ನೋಡಿ, ಇದು ಎಷ್ಟು ಟೈಟಾಗಿದೆ ಅಂದರೆ ಪ್ರತಿಯೊಂದಕ್ಕೂ ಮೆಕ್ಯಾನಿಕ್ ಹತ್ರ ತೊಗೊಂಡು ಹೋಗೋಕ್ಕಾಗೋದಿಲ್ಲ. ನಮಸ್ಕಾರ ಫ್ರೆಂಡ್ಸ್, ನಾವು ಟೈಲರಿಂಗ್ನ ಹೇಗೆ ಕಲಿತೀವೋ ಅದೇ ರೀತಿಯಾಗಿ ಸಣ್ಣ ಪುಟ್ಟ Machine repair ಕೂಡ ನಾವು ಕಲಿಬೇಕಾಗುತ್ತೆ. ನೋಡಿ, ಇದು ಎಷ್ಟು ಟೈಟಾಗಿದೆ ಅಂದರೆ ಗಾಲಿನೇ ತಿರುಗ್ತಿಲ್ಲ. ಅರ್ಜೆಂಟಾಗಿ ಬಟ್ಟೆ ಬಂದಾಗ ನಾವು stitch ಮಾಡುವಾಗ ಈ ರೀತಿ ಏನಾನ ಪ್ರಾಬ್ಲಮ್ಸ್ ಆದರೆ ತುಂಬಾ ಕಷ್ಟ ಆಗುತ್ತೆ. ಸಣ್ಣ ಪುಟ್ಟ ರಿಪೇರಿಗಳನ್ನ ನಾವೇ ಕಲಿಬೇಕಾಗುತ್ತೆ, ಪ್ರತಿಯೊಂದಕ್ಕೂ ಮೆಕ್ಯಾನಿಕ್ ಹತ್ರ ತೊಗೊಂಡು ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಈ ಥರ ಒಂದು ಎರಡು ಪಾಯಿಂಟ್ಸನ್ನ ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಎಲ್ಲೂ ಪ್ಲೀಸ್ ಸ್ಕಿಪ್ ಮಾಡದಿರೋ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ಇದು ತುಂಬಾ ಟೈಟಾಗಿ ಬರ್ತಾ ಇದೆ, ಇದು ತಿರುಗ್ತಾನೇ ಇಲ್ಲ. ಆಗ ಹಾಗಾದಾಗ ಏನಾಗುತ್ತೆ, ನಮಗೆ ಕಾಲಲ್ಲಿ ತುಳಿಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ, ಬಟ್ಟೆನೇ ಮುಂದಕ್ಕೆ ಹೋಗೋದಿಲ್ಲ, ಅದು ಆ ರೀತಿಯಾಗುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ ದಾರ ಹೇಗೆ ಇದರಲ್ಲಿ ಸಿಗಾಕೊಂಡಿದೆ ಅಂತ. ಈ ದಾರ ಹೇಗೆ ಸಿಗಾಕೊಳ್ಳುತ್ತೆ ಅಂದರೆ, ಇಲ್ಲಿ ಇದು ಏನಿದೆ ನಾವು ಇದಕ್ಕೆ ಹಾಕ್ತೀವಲ್ಲ ಬೆಲ್ಟ್, ಈ ಬೆಲ್ಟಲ್ಲಿ ಏನಾದರೂ ದಾರಗಳು ಇತ್ತು ಅಂದರೆ ಆ ದಾರ ಹೋಗಿ ಅದರಲ್ಲಿ ಸಿಗಾಕೊಳ್ಳುತ್ತೆ. ನೋಡಿ, ಈ ಥರ ಏನಿದ್ರೂ ನಾವು ದಾರಗಳನ್ನ ಆಗಿಂದಾಗಲೇ ಇದನ್ನೆಲ್ಲ ತೆಗಿತಿರ್ಬೇಕಾಗತ್ತೆ. ಇಲ್ಲಾಂದರೆ ಅದೇ ಹೋಗಿ ಅಲ್ಲಿ ಸ್ಟ್ರಕ್ಕಾಗಿ ತುಂಬಾ ಪ್ರಾಬ್ಲಮ್ಸ್ ಕೊಡುತ್ತೆ ನಮಗೆ. ಇಷ್ಟಿಷ್ಟಕ್ಕೆ ಇದು ಈ ಥರ ದೊಡ್ಡದೇನಾದರೂ ಬಿಚ್ಚೋಂಥದ್ದು ಈ ಥರದ್ದಿದ್ದರೆ ನಮಗೆ ಬರೋದಿಲ್ಲ. ಈ ರೀತಿ ಸಣ್ಣ ಪುಟ್ಟ ಏನಾನ ಇದ್ದರೆ ನಾವು ನಾವೇ ಮನೇಲಿ ರೆಡಿ ಮಾಡ್ಕೋಬೋದು. ನೋಡಿ, ಈ ಥರ ಬೆಲ್ಟಿಗೆ ಯಾವ ಕಾರಣಕ್ಕೂ ದಾರನ ಬಿಡೋಕ್ಕೆ ಹೋಗಬೇಡಿ. ಈ ಬೆಲ್ಟಲ್ಲಿ ಬರೋಂಥ ದಾರಗಳನ್ನ ಆಗಾಗ ತೆಗಿತಿರ್ಬೇಕು. ನಾವು ಎಷ್ಟು ನೀಟಾಗಿ ಹೊಲಿತೀವಿ ಅನ್ನೋದಕ್ಕಿಂತ ಮಷಿನ್ ಎಷ್ಟು ನೀಟಾಗಿ ಇಟ್ಕೊತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಎಷ್ಟೆಲ್ಲ ದಾರ ಸಿಕ್ಕಾಕೊಂಡಿದೆ ಅಂತ ನೋಡಿ. ಈ ಥರ ದಾರ ಎಲ್ಲ ನೀಟಾಗಿ ಅದರಲ್ಲಿ ಏನು ಒಂದು ದಾರ ಇಲ್ದಿರ ನಾವು ನೀಟಾಗಿ ತೆಗೆದು ಅದು ಟೈಟ್ ಬರ್ತಾ ಇದೆ ಅಂದಾಗ ನೋಡಿ, ಇಲ್ಲೊಂದು ಹೋಲ್ ಇದೆ ಅಲ್ಲ, ಇದಕ್ಕೆ ಆಯಿಲ್ ಹಾಕಿ ಈ ರೀತಿ ತಿರುಗಿಸ್ಬೇಕು. ಆಯಿಲ್ ಹಾಕಿ ಸ್ಪೀಡಾಗಿ ತುಳಿಯೋದ್ರಿಂದ ಇಲ್ಲಿ ದಾರ ಏನಾದರೂ ನಮಗೆ ತೆಗಿಯೋಕ್ಕೆ ಬರ್ದಿರೋ ಸ್ವಲ್ಪ ಏನಾದರೂ ಉಳಿದಿದ್ರೆ ಕೂಡ ಅದು ನಾವು ಸ್ಪೀಡಾಗಿ ತುಳಿಯೋದ್ರಿಂದ ಬಂದ್ಬಿಡುತ್ತೆ. ಮಷಿನ್ ಪವರ್ ಮಿಷಿನ್ ಇಲ್ಲ ಅಂದ್ರೂ ಕೂಡ ನೀವು ಕಾಲಲ್ಲೇ ತುಳಿದು ಸ್ಪೀಡಾಗಿ, ಅಂದರೆ ಕುತ್ಕೊಂಡು ತುಳಿಬಾರ್ದು, ನಿಂತ್ಕೊಂಡು ಒಂದು ಕಾಲು ಬಲಗಡೆ ಕಾಲು ಇಟ್ಬಿಟ್ಟು ಜೋರಾಗಿ ನಮ್ಮ ಶಕ್ತಿ ಹಾಕಿ ನಾವು ತುಳಿಯೋದ್ರಿಂದ ಈ ದಾರ ಏನೇ ಇದ್ರೂ ಇಲ್ಲಿ ಬಂದ್ಬಿಡುತ್ತೆ. ಹಾಗೆ ನೋಡಿ, ಇಲ್ಲಿ ನಾವು ಏನು ಬಾಬಿನ್ ಕೇಸ್ ಹಾಕ್ತೀವಲ್ಲ, ಇಲ್ಲಿ ಕೂಡ ದಾ ತುಂಬಾ ದಾರ ಸಿಗಾಕೊಳ್ಳುತ್ತೆ ಈ ಪಾಯಿಂಟಲ್ಲಿ. ಇದನ್ನು ಅಷ್ಟೇ ನಾವು ಆಗಿಂದಾಗಲೇ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲೇ ದಾರ ಜಾಸ್ತಿ ಸಿಗಾಕ್ಕೊಳ್ಳೋದು. ಇದನ್ನು ಇದ್ರಲ್ಲಿ ದಾರ ಇಲ್ದಿರೋ ಹಾಗೆ ನೋಡ್ಕೋಬೇಕು. ಹಾಗೆ ವಾರಕ್ಕೊಂದು ಸಲ ಮಷಿನ್ಗೆ ಆಯಿಲಿಂಗ್ ಮಾಡಬೇಕು. ಆ ರೀತಿ ಇಟ್ಕೊಂಡಾಗ ನಮಗೆ ಇಷ್ಟು ಆವಾಗವಾಗ ಕ ಮೆಕ್ಯಾನಿಕ್ ಹತ್ರ ಹೋಗೋ ಅವಶ್ಯಕತೆಯೂ ಇರೋದಿಲ್ಲ. ಮಷಿನ್ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿ, ಇದು ಕೂಡ ಅಷ್ಟೇ, ನಮಗೆ ಇದರಲ್ಲೇ ಜಾಸ್ತಿ ದಾರ ಸಿಕ್ಕಾಕ್ಕೊಳ್ಳೋದು. ಇಲ್ಲಿ ದಾರ ಸಿಕ್ಕಾಕ್ಕೊಂಡ್ರೆ ನಮಗೆ ಈ ಉಕ್ಸಟ್ಟು ಏನಿದೆ ಅದು ಬಿಚ್ಚೋಕ್ಕೂ ಬರೋದಿಲ್ಲ, ಏನಿಲ್ಲ, ಆ ಥರ ಪ್ರಾಬ್ಲಮ್ ಆಗುತ್ತೆ. ಬಾಬಿನ್ ಕೇಸ್ ಹಾಕುವಾಗ ಬಾಬಿನ್ ಕೇಸಲ್ಲಿ ಇರೋವಂಥ ದಾರಾನ ಮೇಲೆ ತೆಗೆದೇ ನಾವು ಸ್ಟಿಚ್ ಮಾಡಬೇಕು, ಇಲ್ಲ ಅಂದರೆ ಅದು ಕೂಡ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಇದಕ್ಕೂ ಅಷ್ಟೇ, ನಾವು ತೆಗೆಯೋಷ್ಟು ತೆಗೆದು ಸಪೋಸ್ ಸ ಸಣ್ಣ ಚೂರು ಏನಾದರೂ ಉಳಿದಿದ್ರೂ ಈ ಪಾಯಿಂಟಲ್ಲಿ ಏನಿದೆ ಇಲ್ಲಿ ಆಯಿಲ್ ಹಾಕ್ಬಿಟ್ಟು ಮಷಿನ್ನ ಈ ರೀತಿ ನಾವು ರನ್ ಮಾಡಿದ್ರೆ ಅದು ದಾರ ಇದ್ದರೂ ಕೂಡ ಬ ಬಂದ್ಬಿಡತ್ತೆ. ನೋಡಿ, ಸಣ್ಣ ಪುಟ್ಟ ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೆಂಡ್ಸ್ ಒಂದು ಹತ್ತರಿಂದ ಹದಿನೈದು ಸಣ್ಣ ಪುಟ್ಟ ಮಷಿನ್ ಟಿಪ್ಸ್ಗಳನ್ನು ಹೇಳ್ಕೊಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಯೂಸ್ ಅನಿಸಿದ್ರೆ ಕಮೆಂಟ್ ಮಾಡಿ, ನಾನು ಆ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಈ ರೀತಿಯಾಗಿ ಮಷಿನ್ನು ಲೂಸಾಗಿತ್ತು ಅಂದರೆ ನಮಗೆ ತುಳಿಯೋದಕ್ಕೆ ಕಷ್ಟನೂ ಅನಿಸೋದಿಲ್ಲ, ಹಾಗೆ ಸ್ಟಿಚಿಂಗ್ ಮಾಡೋಕ್ಕೂ ಕೂಡ ನಮಗೆ ಇಂಟ್ರೆಸ್ಟ್ ಬರುತ್ತೆ. ನೋಡಿ, ಎಲ್ಲಿ ದಾರ ಇದ್ದರೂ ಕೂಡ ಅದನ್ನು ನೀಟಾಗಿ ತೆಗೆದು ಮಷಿನ್ನ ಒರೆಸಿ ಇಟ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್. ಬರೀ ನಾವು ಟೈಲರಿಂಗ್ ಕಲಿತ್ರೆ ಮಾತ್ರ ಅಲ್ಲ, ಈ ಥರ ಕೂಡ ಕಲಿಬೇಕಾಗುತ್ತೆ. ಮೊದಲೇ ಮಷಿನ್ ಅಂದರೆ ಏನು, ಯಾವ ರೀತಿ ಅನ್ನೋದು ಕಲಿತ್ರೆ ಮಾತ್ರ ನಮಗೆ ಟೈಲರಿಂಗು ಈಸಿ ಆಗುತ್ತೆ. ಇಲ್ಲಾಂದರೆ ತುಂಬಾ ಪ್ರಾಬ್ಲಮ್ ಬರ್ತಾಯಿದ್ದರೆ ಮಷೀನೇ ಬೇಡಪ್ಪ ಅನಿಸ್ಬಿಡುತ್ತೆ, ಆ ರೀತಿ ಆಗಬಹುದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.